ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಮನೆ ಮದ್ದನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ. ತುಂಬ ಮನೆಯಲ್ಲೇ ಮಾಡ್ತಕ್ಕಂಥ ಹೋಮ್ ರೆಮಿಡಿ. ಸಮಸ್ಯೆ ಬಂದು ಅಜೀರ್ಣ ಸಮಸ್ಯೆ. ಅಂದರೆ ಅಜೀರ್ಣ ಸಮಸ್ಯೆಗೆ ಅನೇಕ ಕಾರಣಗಳಿದ್ದಾವೆ ಸ್ನೇಹಿತರೆ. ಅಜೀರ್ಣ ಸಮಸ್ಯೆಗೆ ಅನೇಕ ಕಾರಣಗಳು ಏನಂತಂದರೆ, ಊಟ ಆದ ತಕ್ಷಣ ಎದೆ ಉರಿ ಬರ್ತಕ್ಕಂಥದ್ದು ಮತ್ತು ಅಜೀರ್ಣ ಸಮಸ್ಯೆಯಿಂದ ಬರ್ತಕ್ಕಂಥ ಸಮಸ್ಯೆಗಳು ಅನೇಕ. ಊಟ ಆದ ತಕ್ಷಣ ಎದೆ ಉರಿ ಬರ್ತಕ್ಕಂಥದ್ದು, ಊಟ ಆದ ತಕ್ಷಣ ಹೊಟ್ಟೆ ಉಬ್ಬರಿಸ್ಕೊಂಡಂಗೆ ಆಗ್ತಕ್ಕಂಥದ್ದು, ಮತ್ತು ಸ್ವಲ್ಪ ಊಟ ತಿಂದ ತಕ್ಷಣವೇ ಕೆಲವರು ಊಟ ಸಾಕಪ್ಪ ಅಂತ ಹೇಳ್ತಕ್ಕಂಥದ್ದು. ಈ ಎಲ್ಲ ಸಮಸ್ಯೆಗಳು ಕೂಡ ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ಈ ಒಂದು ಸಮಸ್ಯೆ ಏನೇನಕ್ಕೆ ಬರುತ್ತೆ ಅಂತ ಅಂದರೆ, ದೇಹದಲ್ಲಿ ನಾವು ಆಹಾರವನ್ನು ಅಗಿದು ತಿನ್ನಬೇಕಾದ್ರೆ ಜೊಲ್ಲು ರಸ ಜಾಸ್ತಿ ಉತ್ಪಾದನೆ ಆಗದೆ ಇರತಕ್ಕಂಥದ್ದು ಕೂಡ ಒಂದು ಸಮಸ್ಯೆ. ಅದಾದಮೇಲೆ ನಾವು ತಿಂತಕ್ಕಂಥ ಆಹಾರವನ್ನು 32 ಸಾರಿ ಅಗದು ತಿನ್ನಬೇಕು ಸ್ನೇಹಿತರೆ. ಅದಾದಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂತಂದರೆ, ತುಂಬ ವೇಗವಾಗಿ ಊಟ ಮಾಡ್ತಕ್ಕಂಥದ್ದು. ಸುಮಾರು ಅರ್ಧ ಗಂಟೆಗೆ ತಿಂತಕ್ಕಂಥ ಊಟನ ನಾವೊಂದು 5-10 ನಿಮಿಷದಲ್ಲಿ ಊಟ ಮಾಡ್ತಕ್ಕಂಥದ್ದು. ಹಾಗೂ ಊಟ ತುಂಬ ತೆಳ್ಳಗೆ ತಿನ್ನಬೇಕಂದ್ರೆ, ಈಗ ನಾವು ಆಹಾರವನ್ನು ತಿಂತೀವಿ ಅಂತಂದರೆ ಅದು ಸ್ವಲ್ಪ ದ್ರವ ರೂಪದಲ್ಲಿ ಇರಬೇಕು. ತುಂಬ ಅತಿಯಾದ ಗಟ್ಟಿಯಾದ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ಕೂಡ ಅಜೀರ್ಣ ಸಮಸ್ಯೆ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಅನ್ನ ಸಾಂಬಾರು ತಿಂತಾ ಇದ್ದೀವಿ ಅಂದರೆ ಸಾಂಬಾರನ್ನ ಜಾಸ್ತಿ ಹಾಕ್ಕೊಂಡು ತಿನ್ನಬೇಕು, ರಸಮ್ ಹಾಕ್ತೀವಿ ಅಂದರೆ ರಸಮ್ ಜಾಸ್ತಿ ಹಾಕ್ಕೊಂಡು ತಿನ್ನಬೇಕು, ಮಜ್ಜಿಗೆ ಹಾಕ್ಕೊಳ್ತೀವಿ ಅಂದರೆ ಮಜ್ಜಿಗೆನ ಜಾಸ್ತಿ ಹಾಕ್ಕೊಂಡು ತಿನ್ನಬೇಕು. ಈ ಒಂದು ಪದ್ಧತಿಯನ್ನು ನಾವು ಅನುಸರಿಸಿದ್ದೆ ಆದರೆ ಜೀರ್ಣಶಕ್ತಿ ತುಂಬ ಸರಾಗವಾಗಿ ಆಗುತ್ತೆ ಸ್ನೇಹಿತರೆ. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಸರಿ ಮಾಡ್ಕೋಬೇಕು ಅಂತಕ್ಕಂಥವ್ರು ಏನು ಮಾಡಬೇಕಂದ್ರೆ, ಆಹಾರದ ಜೊತೆಗೆ ಹಸಿ ಮೂಲಂಗಿಯನ್ನು, ಈ ನಾವು ಕ್ಯಾರೆಟನ್ನು ತುರಿತೀವಲ್ಲ ಆ ಥರ ತುರಿದು ಹಸಿ ಮೂಲಂಗಿಯನ್ನು ತುರಿದು ಅದನ್ನು ಮೊಸರ ಜೊತೆಗೆ ಮೊಸರಿನಲ್ಲಿ ಹಾಕಿ ಅದನ್ನು ಆಹಾರದ ಜೊತೆಯಲ್ಲಿ ಬಳಸೋದ್ರಿಂದ ಏನಾಗುತ್ತೆ ಅಂತಂದರೆ, ತಿಂದಿರ್ತಕ್ಕಂಥ ಆಹಾರ ಆರಾಮಾಗಿ ಯಾವುದೇ ಅಡೆತಡೆ ಇಲ್ಲದೆ ಜೀರ್ಣವಾಗ್ತಕ್ಕಂಥ ಒಂದು ಅದ್ಭುತವಾದ ಗುಣವನ್ನು ಮೂಲಂಗಿ ಮತ್ತು ಮೊಸರು ಹೊಂದಿದೆ ಸ್ನೇಹಿತರೆ. ಇದನ್ನು ಬಳಸಿ ಬೇಸಿಗೆನಲ್ಲಿ ದೇಹಕ್ಕೂ ಕೂಡ ತಂಪು ಕೊಡ್ತಕ್ಕಂಥ ಒಂದು ಆಹಾರ ಇದು. ಇದನ್ನು ಬಳಸಿ ಒಂದು ಅಜೀರ್ಣ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಮತ್ತೆ ಸಂಪರ್ಕಿಸ್ತೀನಿ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸ್ನೇಹಿತರೆ. ಹಾಗೂ ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕಣ್ಣಿಗೆ ಪ್ರತಿ ಭಾನುವಾರ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಕಣ್ಣಿನ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಸಮಸ್ಯೆ ಇರ್ತಕ್ಕಂಥವ್ರು. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ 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 ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಇಲ್ಲೂ ಕೂಡ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ ಮತ್ತು ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಅಲ್ಲಿ ಕೂಡ ಸಂಪರ್ಕಿಸಬಹುದು ಪ್ರತಿ ಅಮಾವಾಸ್ಯೆ ದಿವಸ ಸ್ನೇಹಿತರೆ. ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.